ತುಂಬ ತುಂಬ ಖುಷಿ ಆಗ್ತಾ ಇದೆ. ಆ, ಎಲ್ಲ ಮೀಡಿಯಾವ್ರಿಗೂ thanks ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಇವತ್ತು ಬಂದಿರೋ ಎಲ್ಲ ಸೆಲೆಬ್ರಿಟೀಸ್ಗೂ thanks ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಬುಕ್ ಮೈ ಶೋ ಗ್ರೀನಿಂದ ಈಗ ರೆಡ್ ಆಗ್ತಾ ಇದೆ. ಇನ್ಸ್ಟಾಗ್ರಾಮ್ ಆ್ಯಕ್ಟಿವಿಂದ ಫುಲ್ ಆ್ಯಕ್ಟಿವ್ ಆಗ್ತಾ ಇದೆ. ಸೊ ತುಂಬ ಖುಷಿ ಆಗ್ತಿದೆ. ನಮ್ಮ ಸಿನಿಮಾಕ್ಕೆ ತುಂಬ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಸೊ
ನೀವ್ ಹೇಳಿ, ನಾನು ಇನ್ನೇನು
ನಮ್ಮ ಸ್ಪೆಷಲ್
ಇಂಥವ್ರಿಗೂ ಸಿನಿಮಾ ನಾವು ಮಾಡಿದ್ದೆ ಹೇಳ್ದೆ, ಈಗ ಕಲೆಕ್ಷನ್ಸ್ ಅಲ್ವಾ, ಪ್ರೊಡ್ಯೂಸರ್ ಸರ್ ಮಾತಾಡ್ತಾರೆ.
ಇಲ್ಲ, ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀವಿ ಅನ್ನೋ ಒಂದು ಫಸ್ಟ್ ತೃಪ್ತಿ ಇತ್ತು ಫಸ್ಟ್ ಡೇ ನೋಡಿದಾಗ. ಜೊತೆಗೆ ಇವಾಗ ದುಡ್ಡು ಬರ್ತಾ ಇದೆ, ಸೊ ಡಬಲ್ ಖುಷಿ ಆಗ್ತಾ ಇದೆ. ಮತ್ತು ಡಬ್ಬಿಂಗ್ ರೈಟ್ಸು ಕೇಳ್ತಾ ಇದ್ದಾರೆ. ಮೋಸ್ಟ್ಲಿ ನಾಳೆ ಮಧ್ಯಾಹ್ನ ಅಥವಾ ಈವ್ನಿಂಗ್ ಡಿಸ್ಕ್ಲೋಸ್ ಮಾಡ್ತೀವಿ ಅದು ವಿಷಯ.
ಅದು ರಿಬೇಕ್ ರೈಟ್ಸ್ ಸರ್.
ಸಾರಿ, ಅದು ನನಗಿನ್ನೂ ಸಿನಿಮಾ ಭಾಷೆಗಳು ಗೊತ್ತಿಲ್ಲ.
remake rights
ರೀಮೇಕ್ ರೈಟ್ಸು
ರೈಟ್ಸ್
ಏನಾದ್ರು ಹೇಳು.
ಇಲ್ಲ yes sir, thank you so much.
ಇನ್ನೊಂದ್ಸಲ ಹೇಳ್ತೀರಾ ಮ್ಯಾಮ್?
ನೀವು ತುಂಬ ಸಪೋರ್ಟ್ ಕೊಟ್ಟಿದ್ರ ಆ್ಯಂಡ್ ತುಂಬ ಒಳ್ಳೆ ಫೀಡ್ಬ್ಯಾಕ್ಸ್ ಬರ್ತಾ ಇದೆ ನನ್ನ ಪಾತ್ರ ಆ್ಯಂಡ್ ಪೂರ picture also. Thank you so much. Please keep supporting. Thank you.
Thank you. ನಾವು ಸೆಲೆಬ್ಸ್ ಎಲ್ಲ ಕರೆದಾಗ ಅವ್ರು ಹೇಳಿದ್ದು ಒಂದೇ ಮಾತು, ನಾವೆಲ್ಲೇ ನೋಡಿದ್ರು ರಿವ್ಯೂಸ್ ತುಂಬ ಚೆನ್ನಾಗಿದೆ ಅಂತ. ಸೊ ನಿಮಗೆ thanks ಹೇಳಬೇಕು ಅಂದರೆ ಸಿನಿಮಾದಲ್ಲಿ ಓರೆ ಕೊರೆಗಳು ಇದೆ ಅಲ್ಲಲ್ಲಿ ನಮಗೆ ಗೊತ್ತು, ಬಟ್ ಅದನ್ನೆಲ್ಲ ಮುಚ್ಚಾಕಿ ಈ ಸಿನಿಮಾ ಗೆಲ್ಲಬೇಕು ಅಂತ ನೀವು ನಮ್ಮನ್ನ ಸಪೋರ್ಟ್ ಮಾಡಿದ್ದು. ಸೊ ತುಂಬ thank you. ಮತ್ತು ತುಂಬ ಜನ ಹೇಳ್ತಿರೋದು ಸೆಕೆಂಡ್ ಟೈಮ್ ನೋಡ್ಬೇಕಾದ್ರೆ ನಮ್ಗೆ ಇನ್ನೂ ತುಂಬ ಇಷ್ಟ ಆಗ್ತದೆ. ಹಂಗಂದ್ರೆ ನೀವು ಸೆಕೆಂಡ್ ಟೈಮ್ ಬಂದು ನೋಡಿ ಅಂತ ನಾನು ಕರಿತಿರೋದಲ್ಲ. ಏನಕ್ಕೆ ಅಂದರೆ ಫಸ್ಟ್ ಟೈಮ್ ನೋಡಿದಾಗ ಒಂದಷ್ಟು ಜಾಸ್ತಿ ಟ್ವಿಸ್ಟ್ಗಳು ಇರೋದ್ರಿಂದ ಸೊ ನೀವು ನೋಡ್ಬಿಟ್ಟು ಒಂದು ರೋಲಿಂಗ್ ಕಾರ್ಡ್ ಟೈಮಲ್ಲಿ ರಿಲ್ಯಾಕ್ಸ್ ಮಾಡಿ ಕಳ್ಸಿರ್ತೀವಿ. ಬಟ್ ಸೆಕೆಂಡ್ ಟೈಮ್ ನೋಡ್ಬೇಕಾದ್ರೆ ನಿಮಗೆ ಡಾಟ್ಸ್ಗಳು ಕನೆಕ್ಟ್ ಆಗ್ತಾ ಇರುತ್ತೆ. ಓಕೆ, ಈ ಈ shorts ಇದಕ್ಕೆ ಹಾಕಿರೋದು ಆ ರೀತಿ ಎಲ್ಲ. ಸೊ ಅದೇ ಈಗ ಹೇಳಿದ್ದು ಕೆಲವು ಸೆಲೆಬ್ರಿಟೀಸ್ ಆಲ್ರೆಡಿ ನೋಡಿದ್ರು, ಬಟ್ ಸ್ಟಿಲ್ ಕರೆದಿದ್ದಕ್ಕೆ ಬಂದಿದ್ರು. ಅವ್ರು ಹೇಳ್ಬೇಕಾದ್ರೆ ಸೆಕೆಂಡ್ ಟೈಮ್ ನೋಡ್ಬೇಕಾದ್ರೆ ನಮ್ಗೆ ತುಂಬ ಡಾಟ್ಸ್ ಕನೆಕ್ಟ್ ಆಯಿತು ಅಂತ. So of course second time ಬಂದು ನೋಡಿದ್ರೆ ನಮಗೂ ಖುಷಿನೇ.
ಹಾಂ,
ಸೊ
ಮುಖ್ಯವಾಗಿ ಎಲ್ಲ ಸೋಷಿಯಲ್ ಮೀಡಿಯಾದವ್ರಿಗೆ ತುಂಬ thanks ಹೇಳಬೇಕು. ಕಾರಣ ಏನು ಅಂದರೆ, ಯಾವುದೇ ರೈಟ್ಸು ಹೋಗಿಲ್ಲದೆ ನಾನು ಯಾವುದೇ ಪೇಯ್ಡ್ ಮಾಡಿಸಿರ್ಲಿಲ್ಲ. ಆದರೂ ಸಹ ವಾಲಂಟ್ರಿಯಾಗಿ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲೂ ತುಂಬ ಪಾಸಿಟಿವ್ ರಿವ್ಯೂಸ್ ಕೊಟ್ರಿ. ಒಂದು ಒಳ್ಳೆ ಸಿನಿಮಾಗೆ ಎಲ್ಲ ಸಪೋರ್ಟ್ ಮಾಡಿದ್ದಕ್ಕೆ ತುಂಬ thanks.
Thank you ಎಲ್ಲರಿಗೂ ತುಂಬ thanks. Thank you so much.
Thank you. Thank you for coming.
Thank you.
ಹಾಂ, ಆಮೇಲೆ ಮೇನ್ ನಾವೆಲ್ಲ ರೆಡ್ ಹಾಕೊಂಬಂದಿರೋ ಉದ್ದೇಶ ವ್ಯಾಲೆಂಟೈನ್ಸ್ ಡೇ ಹತ್ರ ಬರ್ತಿದೆ.
ಹಾಂ, ಯುವ ವ್ಯಾಲೆಂಟ್
ಸೊ ಇದು ಬಿಡೋ ಅಷ್ಟರಲ್ಲಿ ಹೋಗುತ್ತೆ ಪ್ರೇಮಿಗಳ ದಿನಕ್ಕೆ. ಸೊ ಒಂದು ಆಫರ್ ಪ್ಲ್ಯಾನ್ ಮಾಡ್ತಾ ಇದೀವಿ. ಇಬ್ಬರು ಬಂದರೆ ಒಬ್ರಿಗೆ ಇನ್ನೊಬ್ರು ಉಚಿತ. ಹಂಗನ್ಬಿಟ್ಟು ಇಬ್ರು ಹುಡುಗರು ಬಂದ್ರೆ ಅಲ್ಲ, ಒಂದು ಹುಡುಗ ಹುಡುಗಿ ಬಂದರೆ ಒಂದು ಹುಡುಗ ತಗೊಂಡ್ರೆ ಹುಡುಗಿಗೆ ಉಚಿತ, ಅಥವಾ ಹುಡುಗಿ ತಗೊಂಡ್ರೆ ಯಾಕೆ ಹುಡುಗಿದ್ದು ತಗೋಬಾರ್ದ, ಹುಡುಗಿ ತಗೊಂಡ್ರೆ ಹುಡುಗನ ಉಚಿತ. ಹಾಂ, ಬಾ ಆಚೆ ಬಾ.
<laughs>
ಅಫ್ಕೋರ್ಸ್ ಅವ್ರಿಗೂ ವ್ಯಾಲೆಂಟೈನ್ಸ್ ಅಲ್ವಾ, ಅದು ಏಜ್ ಆದವ್ರು ಎಷ್ಟೇ ಆಗಿರ್ಬೋದು.
ಬರೀ couple entry.
Thank you.
ಅಜ್ಜಿ ಮೊಮ್ಮಗ ಬಂದರೂ ಕೊಡ್ತೀವಿ.
Thank you, thank you so much.